आदमी मैं एक्चुअली दोनों दिल्ली गया था, उधर बात किया। वो अभी now is working like again है। मैं तो बात करता हूँ, बात करके आपको। हाँ, आ गए सर, I think शायद आ गए सर। हाँ, मैं भी है, बात नहीं हुआ, मैं बात करता हूँ।
ಅದು ಫಾರ್ಮ್ ಹೌಸ್ ಹಂಗೆ.
हाँ।
ಅಣ್ಣ, ಮಿಷಿನಿಂದ ಒಂದೇ ಒಂದು ಯಾವ್ದಾರು ಕಟ್ ಮಾಡ್ತೀನಿ, ಒಂದು ವೀಡಿಯೋ ತೊಗೊತೀನಿ. ಮಿಷಿನಿಂದು ಒಂದು ಯಾವ್ದಾರು ಒಂದು ಅರೆ ಕಟ್ ಮಾಡ್ರೆ ಒಂದು ವೀಡಿಯೋ ತೊಗೊತೀನಿ. ಆಯಿತಾ?
ಅಮ್ಮಂದ್ರೆ ಆಯ್ತು ಮಾಡ್ಕೊಂಬರ್ತಾರೆ.
ಇಬ್ರು ಇಲ್ಲಿರ್ರಿ, ಮೂರ್ ಜನ ಗಾಡಿ ತುಂಬ್ರಿ.
ನಮಸ್ಕಾರ, ನನ್ನ ಹೆಸರು ರಾಘವ ರೆಡ್ಡಿ ಅಂತ. ಇದು ನಮ್ಮ ಜಮೀನು ಬೆಂಗಳೂರು ಹತ್ರ ನೆಲಮಂಗಲ ತಾಲೂಕು ಪಕ್ಕದಲ್ಲಿ ಯಾಡಾಳು ಅಂತ ಊರು. ಇದು ನಮ್ಮದು 3.5 ಎಕರೆ ಮಾವಿನ ತೋಟ ಇದೆ. ನಮ್ಮದು 2 ಬೋರ್ವೆಲ್ ಇದೆ. ಇದು ಹೊಸದಾಗಿ ನಾನು ಒಂದು 5 ವರ್ಷದ ಹಿಂದ್ಗಡೆ ಒಂದು 1000 ಅಡಿ ಹೋಗಿತ್ತು.
ನೀವು ಪ್ರೊಫೆಷ್ನಲ್ಲಿ ಏನು ವರ್ಕ್ ಸರ್?
ಬಟ್ ನಾವು ಪ್ರೊಫೆಷನಲ್ ನಮ್ಮದು ಫ್ಯಾಕ್ಟ್ರಿ ಇದೆ, ನಾವು ಇಂಡಸ್ಟ್ರಿಯಲಿಸ್ಟ್ ನಾನು.
ಹಾಂ ಸರ್. ಹಾಂ ಸರ್.
ಸೊ ನಮಗೆ ನಾವೆಲ್ಲ ನಮ್ಮ ತಂದೆಯವರೆಲ್ಲ ರೈತರಾಗಿರೋದ್ರಿಂದ ನಾವು ಸ್ವಲ್ಪ ಇಲ್ಲೊಂದು ಜಮೀನು ತೊಗೊಳ್ಳೋಣ ಅಂತ ಜಮೀನು ತೊಗೊಂಡ್ವಿ ಇಲ್ಲಿ. ಸೊ ಜಮೀನಿತ್ತು, ಆದರೆ ಒಂದೇ ಒಂದು ಬೋರ್ ಇತ್ತು, 300 ಅಡಿ ಹಾಕಿರೋದು. ಅದರಲ್ಲಿ ನೀರು ತುಂಬ ಕಡಿಮೆ ಬರ್ತಾಯಿತ್ತು. ಸರಿ, ಆಮೇಲೆ ಒಂದು ಬೋರು ಇಲ್ಲಿ ಹಾಕ್ಸಿದೆ ನಾನು ಒಂದು 5 ವರ್ಷದ ಹಿಂದ್ಗಡೆ. ಅಂಥ ಜಾಸ್ತಿನೇ ನೀರೇನು ಬರ್ತಾ ಇರಲಿಲ್ಲ, ಸಣ್ಣಗೆ ಬರ್ತಾಯಿತ್ತು. ಬಟ್ ಆದರೆ ಬರ್ತಾ ಬರ್ತಾ ಇನ್ನು ಸ್ವಲ್ಪ ತುಂಬ ಕಡಿಮೆ ಆಗ್ತಾಯಿತ್ತು. ಸರಿ, ಏನಾದ್ರು ಮಾಡಬೇಕು ಅದಕ್ಕೆ ಏನಾದ್ರು ಅಂದ್ಕೊಂಡು ಯೂಟ್ಯೂಬಲ್ಲಿ ಹುಡುಕ್ತಾ ಇದ್ದಾಗ ಈಗ ಹೇಗೆ ಇದನ್ನು ರೀಚಾರ್ಜ್ ಮಾಡೋದು ಹೇಗೆ ಅಂತ, ರೀಚಾರ್ಜ್ ಮಾಡೋದು ಅಂತಲ್ಲ, ಹೇಗೆ ಇದನ್ನು ಪುನರ್ಚೇತನ ಮಾಡೋದು ಹೇಗೆ ಅಂತ ಈ ವಿಡಿಯೋಸ್ ನೋಡ್ತಾ ಇದ್ದಕ್ಕೆ ನಮ್ಮ ಡಾಕ್ಟರ್ ದೇವರಾಜ್ ರೆಡ್ಡಿ ಅವರದ್ದು ಸುಮಾರು ವಿಡಿಯೋಗಳು ನೋಡಿದೆ. ನೋಡಿ ತುಂಬ ಇನ್ಸ್ಪೈರ್ ಆಯಿತು. ಆಮೇಲೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಒಂದು ದಿವಸ ಬರೋಕ್ಕೆ ಹೇಳಿ ಎಲ್ಲ ನಮ್ಮ ತೋಟ ಪ್ಲಸ್ ಇದೆ ಅಂತ ತೋರಿಸಿ ಅವ್ರಿಗೆ ಹೇಳಿದ ಮೇಲೆ ಡೆಫಿನೆಟಾಗಿ ಮಾಡ್ಬೋದು ಅಂತ ಹೇಳಿದರು. ಆಮೇಲೆ ಅವರು ಟೆಕ್ನಿಕಲ್ ಟೀಮ್ನೆಲ್ಲ ಕಳಿಸಿ ನಮ್ಮದು 8 ಅಡಿಗೆ 8 ಅಡಿ, 8 ಅಡಿ ಆಗಲ್ಲ, 8 ಅಡಿ ಉದ್ದ, 8 ಅಡಿ ಆಳ ತೆಗೆಸ್ಬಿಟ್ಟು ಇದರಲ್ಲಿ ಫುಲ್ ಅವರು ಟೆಕ್ನಿಕಲ್ ಇದರಿಂದೆಲ್ಲ ಮೆಶ್ಗಳೆಲ್ಲ ಮಾಡಿ ಯೂಸ್ ಮಾಡಿ ನಮಗೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಅವರು ತುಂಬ ಜನಕ್ಕೆ ಇನ್ಸ್ಪೈರ್ ಆಗಿದ್ದಾರೆ. ಅವರು ಇದೇ ಥರ ಇನ್ನೂ ತುಂಬ ಕೆಲಸಗಳು ಮಾಡಿ ನಾವು ಪ್ರಕೃತಿಯಿಂದ ಎಲ್ಲ ನಾವು ಪಡ್ಕೊತಾ ಇದ್ದೆ. ಅಟ್ಲೀಸ್ಟ್ ನಮ್ಮ ಪ್ರಕೃತಿ, ನಮ್ಮ ಭೂಮಿಗೆ ಮತ್ತೆ ನೀರು ಎಷ್ಟು ತೊಗೊತಾ ಇದ್ದೆ, ಅಟ್ಲೀಸ್ಟ್ ಮತ್ತೆ ಭೂಮಿಗೆ ನೀರು ಸೇರಿಸಬೇಕಂತ ನನಗೆ ತುಂಬ ಇದಿತ್ತು. ಈಗ ನಮ್ಮ ತೋಟದಿಂದ ಒಂದು ಡ್ರಾಪ್ ನೀರನ್ನು ಹೊರಗಡೆ ಹೋಗ್ದಂಗೆ ನಾನು ಈಗ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ನಮ್ಮ ಎರಡೂ ಬೋರ್ವೆಲ್ಲನ್ನು ರೀಚಾರ್ಜ್ ಮಾಡಿದೆ, ಎಲ್ಲ ರೆಡಿ ಮಾಡಿದ್ದಾರೆ ಇವತ್ತು. ನಮ್ಮ ದೇವರಾಜ ರೆಡ್ಡಿಗೆ ಎಲ್ಲ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಅವ್ರ ಟೀಮ್ಗಳೆಲ್ಲ ಒಳ್ಳೇದು ಮಾಡಲಿ, ಅವ್ರು ಈ ಕೆಲಸ ನಿರಂತರವಾಗಿ ಮಾಡಲಿ ಅಂತ ನಾನು ಈ ಬೋರ್ವೆಲ್ 1000 ಅಡಿ ಹಾಕಿದ್ಮೇಲೆ ನನಗೆ ಅನಿಸ್ತು, ಬರೀ ನಾವು ಬೋರ್ವೆಲ್ ಮಾತ್ರ ಹಾಕ್ಬಿಟ್ಟಿದ್ವಿ, ಏನಾದ್ರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ತುಂಬ ಕಡೆ ಕೇಳ್ತಾ ಇದ್ದೆ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಾರೆ, ಈಗ ಈ ಕಡೆ ಒಂದು 4 ಅಡಿ ಡಯಾಮೀಟ್ರಲ್ಲಿ 25 ಅಡಿ ಆಳ ತೋಡಿಸಿ ಅದಕ್ಕೆ ರಿಂಗ್ಸ್ ಹಾಕ್ಸಿದ್ದೀನಿ. ಅದೊಂದೇ ಅಲ್ಲ, ಅದ್ರ ಪಕ್ಕದಲ್ಲಿ ಇನ್ನೊಂದು ರಿಂಗ್ ಹಾಕ್ತಿದ್ದೀನಿ. 3 ಅಡಿದು ಒಂದು 8 ಅಡಿ ಡೆಪ್ತ್ಗೆ ಒಂದು ರಿಂಗ್ಸ್ ಹಾಕಿ ಫಸ್ಟ್ ಬರೋ ನೀರೆಲ್ಲ ಫಸ್ಟ್ 3 ಅಡಿ ಗುಂಡಿಗೆ ಬರುತ್ತೆ, ಆಮೇಲೆ 25 ಗುಂಡಿಗೆ ಬರ್ತಾ ಇತ್ತು. ಅಷ್ಟೇ ನಾನು ಮಾಡಿದ್ದು. ಅದು ಮಾಡುವಾಗ ಸ್ವಲ್ಪ ಬೆಟ್ರ್ ಇತ್ತು ನನಗೆ. ಬಟ್ ಆದರೆ ಇನ್ನೂ ಸಾಕಾಗಲ್ಲ, ಏನಾದ್ರು ಮಾಡಬೇಕು ಅಂದ್ಕೊಂಡು ನಮ್ಮ Devaraja Reddy ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಆಮೇಲೆ ಇವಾಗ ಇದಕ್ಕೂ ಇನ್ನೇನೇನು ಮಾಡಿದ್ರು ಅಂದರೆ, ಇವಾಗ ನೋಡಿ ನಮ್ಮ ರೋಡಿಂದ ಮೇಲ್ಗಡೆಯಿಂದ ತುಂಬ ನೀರು ಬರುತ್ತೆ. ಅದಕ್ಕೇನು ಮಾಡಿದ್ದೀನಿ, ಅಲ್ಲಿ 3 ಅಡಿ ರಿಂಗ್ಸು 2 ಹಾಕಿದ್ದೀನಿ, ಒಂದು ಪಕ್ಕದಲ್ಲಿ ಒಂದು. ಅಂದರೆ ಫಸ್ಟು ನೀರೆಲ್ಲ ಬರೋದೆಲ್ಲನೂ ಫಸ್ಟು ಪೆಟ್ಟು ಬರುತ್ತೆ, ಅಲ್ಲಿ ಸೆಡಿಮೆಂಟೆಲ್ಲ ಸೆಟ್ ಆಗಿ ಮತ್ತೆ ಇನ್ನೊಂದು ಪೆಟ್ಟು ಬರುತ್ತೆ, ಆ ಪಿಟ್ಟು ತುಂಬಿ ಮತ್ತೆ ಇದಕ್ಕೆ ಬರುತ್ತೆ. ಸೊ ಇಲ್ಲಿ ಬರೋ ಅಷ್ಟೊತ್ತಿಗೆ ನೀರು ಪ್ಯೂರ್ ಆಗಿ ನೀಟಾಗಿರುತ್ತೆ, ಮಣ್ಣು ಗಿಣ್ಣು ಇರಲ್ಲ. ಸೊ ಅದರಿಂದ ನಮಗೆ ನಮ್ಮ ಪಿಟ್ಟು ಲೈಫ್ ಜಾಸ್ತಿ ಚೆನ್ನಾಗಿ ಇರುತ್ತೆ. ಇದೇ ಥರನೇ ನಾವು ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಸ್ ಎಲ್ಲ ನೋಡಿ ನಮ್ಮ ತೋಟಕ್ಕೆ ಬೇಕಾಗಿರೋದೆಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಅದು ತುಂಬ ಉಪಯೋಗ ಆಗ್ತಾ ಇದೆ ಆ್ಯಕ್ಚುಲಿ ನಮಗೆ. ಈಗ ಮಾವಿನ ಮರಗಳೆಲ್ಲ ಟ್ರಿಮ್ ಮಾಡಿರ್ತೀವಿ, ಅದೆಲ್ಲ ದೊಡ್ಡ ಕಸ ಸೇರಿಕೊಂಡು ದೊಡ್ಡ ಪ್ರಾಬ್ಲಮ್. ಅದಕ್ಕೊಂದು ವುಡ್ ಚಿಪ್ಪರ್ ಅಂತ ಒಂದು ಮಿಷಿನ್ ಬಂದಿದೆ. ಸೊ ಅದೊಂದು ತಗೊಂಡು ಇದು ಮಾಡಿದ್ವಿ.
ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ.
ಲೇಬರ್ ಪ್ರಾಬ್ಲಮಿಂದ ಇವಾಗ ಏನು ಮರಗಳು ಕಟ್ ಮಾಡಬೇಕಾದ್ರೂ ಅದು ದೊಡ್ಡ ಸಮಸ್ಯೆ ಆಗಿತ್ತು. ಇವೆಲ್ಲ ಎಲೆಕ್ಟ್ರಿಕ್ ಚಾರ್ಜಿಂಗ್ ಆಗಿರೋ ಸಾಗಳು ಸಿಗುತ್ತೆ ವೆರಿ ಸಿಂಪಲ್ ಆಗಿ. ಇವಾಗೆಲ್ಲ ನಾವು ಪ್ರೂನಿಂಗ್ ಮಾಡ್ತಾ ಇದ್ವಿ ನಮ್ಮ ಮಾವಿನ ತೋಟದ್ದು. ಈ ಥರ ಇರೋದನ್ನೆಲ್ಲ ಟೆಕ್ನಾಲಜಿನ ಬಳಸ್ಕೊಂಡು ಕಡಿಮೆ ಲೇಬರ್ನ ಇದು ಮಾಡಿಕೊಂಡು ನಮ್ಮ ಕಾಸ್ಟು ಕಡಿಮೆ ಆಗುತ್ತೆ, ಪ್ಲಸ್ ನಾವು ಸ್ವಲ್ಪ ಕಷ್ಟಪಡೋಕ್ಕೂ ಈಸಿ ಆಗುತ್ತೆ ಆ್ಯಕ್ಚುಲಿ ಕೆಲಸ ಮಾಡೋಕ್ಕೂ. ವರ್ಕರ್ಸ್ನು ಇವಾಗ ಅವೆಲ್ಲ ಇಲ್ಲ ಅಂದರೆ ಯಾರು ಮಾಡಲ್ಲ. ಈಗ ನಾವು ಮೊನ್ನೆ ಒಂದು ಹೊಸದಾಗಿ ಅಪೋಲೋ ಟ್ರ್ಯಾಕ್ಟರ್ ತೊಗೊಂಡ್ವಿ, 2.5 ಅಡಿ ಆಗಲ್ಲ ಅಷ್ಟೇ, ವೆರಿ ಸ್ಮಾಲ್ ಟ್ರ್ಯಾಕ್ಟರ್, ಭಾರಿ ಉಪಯೋಗ ಆಗ್ತದೆ ನಮಗೆ. ಸೊ ಇಂಥ ಉಪಕರಣಗಳು ಟೆಕ್ನಾಲಜಿನ ಬಳಸ್ಕೊಂಡು ನಾವು ವ್ಯವಸಾಯ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.